ಅತ್ತೆ, ನಮ್ಮಮ್ಮನ ಹಿತ್ತಲಲ್ಲಿ ಈ ಮೆಹಂದಿ ಸೊಪ್ಪಿನ ಗಿಡನ ಹಾಕಿದ್ರು. ಆದರೆ ಒಂದಿನಕ್ಕೂ ನಾನು ಅದನ್ನು ಹಚ್ಕೊಂಡ್ಲೇ ಇಲ್ಲ. ಅಕ್ಕ ಮಾತ್ರ ಅವಾಗವಾಗ ಈ ಥರ ರುಬ್ಬಿಟ್ಟು ತಲೆಗೆ ಹಚ್ಕೋತಾ ಇದ್ಲು. ಇವತ್ತೇ ಫಸ್ಟು ನಾನು ತಲೆಗೆ ಹಚ್ಕೋಬೇಕಂತ ಅನ್ಕೊಂಡಿದ್ದು. ಅತ್ತೆ, ಇದು ಹಚ್ಕೊಂಡ್ರೆ ತಂಪಂತಲ್ವಾ? ಹೂನಮ್ಮ, ಮೆಹಂದಿ ಸೊಪ್ಪು ತಂಪು. ಇವಾಗೆಲ್ಲ ಕೈಗೆ ಚಿತ್ರ ವಿಚಿತ್ರವಾಗೆಲ್ಲ ಹಾಕಿಸ್ಕೊತಾರಲ್ಲ ಮೆಹಂದಿ. ಈಗ ಇದೆಲ್ಲ ಫ್ಯಾಷನ್ ಆಗಿರ್ಬೋದು, ಆದರೆ ನಮ್ಮ ಕಾಲದಲ್ಲೆಲ್ಲ ಹೆಂಗಿತ್ತು ಗೊತ್ತಾ? ಚಿತ್ರ ಗಿತ್ರ ಎಲ್ಲ ಇಲ್ಲ. ಈ ಐದು ಬೆಳಗುನು ಹಿಂಗೆ ಸಿಗಿಸ್ಕೊಬಿಡ್ತಿದ್ವಿ, ಬೆಣ್ಣೆ ಸಿಗಿಸ್ಕೊಂಡಂಗೆ. ಆಮೇಲೆ ಮದ್ಯಕ್ಕೊಂದು ತಪ್ಪು ಇಕ್ಕಂತಿದ್ವಿ ಅಂಗೈಗೆ. ಅಂಗೈ ತುಂಬ ಹೆಚ್ಕೊಳ್ಳೋರು ಒಬ್ರೊಬ್ರು, ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ಸುಮ್ಮನೆ ಹಂಗೆ ಮಧ್ಯದಕ್ಕೆ ಇಕ್ಕೊಂಡಿರೋರು. ಆಮೇಲೆ ಕಾಲ್ಗೂ ಅಷ್ಟೇ, ಕಾಲು ಬೆರಳುಗಳಿಗೆ, ಕಾಲು ಪಾದಕ್ಕೆ. ಇದೆಲ್ಲ ಯಾಕೆ ಮಾಡ್ತಿದ್ರು ಅಂತ್ಯಾ? ಹಾಂ, ತಂಪಾಗಿರ್ಲಿ ಅಂತ ದೇಹ. ಇವಾಗ ಅಲ್ಲಿ ಇಲ್ಲಿ ಓಡಾಡ್ತೀವಲ್ಲ ಹೆಣ್ಮಕ್ಳು, ಬಡ ಬಡ ಕೆಲಸ ಮಾಡ್ತಿರ್ತೀವಿ, ಕಾಲೆಲ್ಲ ಹೊಡಿತವೆ. ಹಿಂಗೆ ಮೆಹಂದಿನ ಸೊಪ್ಪನ್ನ ಅರ್ದ್ಬಿಟ್ಟು ಅಂಗಾಲ್ಗೆಲ್ಲ ಹಚ್ಕೊಂಡ್ರೆ ಬಣ್ಣನೂ ಚೆನ್ನಾಗಿ ಬರ್ತದೆ, ಆಮೇಲೆ ಒಡೆದಿರೋದು ಕಾಣಿಸಲ್ಲ. ಆ ಒಡೆದಿರೋ ಕಾಲನ್ನ ನೋಡೋಕ್ಕಾಗಲ್ಲ, ಅಷ್ಟು ಅಸಹ್ಯ ಆಗ್ತಿರ್ತದೆ. ಯಾಕೇಳು, ಹೊಲ್ತಕ್ಕೆ ಹೋಗಿ ಕೆಲಸ ಮಾಡಿ, ಮನೆ ಕೆಲಸ ಮಾಡಿ, ಇವೆಲ್ಲ ಕೆಲಸ ಇರ್ತಾವಲ್ಲ, ನೀರಲ್ಲಿ ಆಡೋದೆಲ್ಲ. ಹಾಂ, ಅದಕ್ಕೆ ಅದೆಲ್ಲ ಕಾಣಿಸ್ಬಾರ್ದು ಅಂದ್ಬಿಟ್ಟು ಮೆಹಂದಿ ಸೊಪ್ಪು ಹಚ್ಕೋತಿದ್ರು. ಮತ್ತು ಆಮೇಲೆ ತಂಪು, ಆ ಒಡೆದಿರೋದೆಲ್ಲ ಹೋಗ್ಬಿಡೋದು. ಕಾಲು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಕೈಯೂ ಅಷ್ಟೇ, ಕೈಯೆಲ್ಲ ಕೆಲಸ ಮಾಡಿ ಕೆಲಸ ಮಾಡಿ ಒಣಗೋದಂಗೆ ಆಗ್ಬಿಟ್ಟಿರೋವು. ಮೆಹಂದಿ ಹಚ್ಕೊಳ್ಳೋದ್ರಿಂದ ಕೈಗೆ ಒಂದ್ಸಲ ನೋಡೋಕ್ಕೆ ಲಕ್ಷಣವಾಗಿ ಕಾಣಿಸೋದು. ಆಮೇಲೆ ದೇಹಕ್ಕೂ ತಂಪು ಅಂದ್ಬಿಟ್ಟು ಈ ಕಾರಣಕ್ಕೋಸ್ಕರ ಹಚ್ಕೋತಾ ಇದ್ವಿ. ಈಗ ಬಿಡಮ್ಮ, ಹಬ್ಬ ಆಗಲಿ, ಮದುವೆ ಆಗಲಿ, ಮುಂಜಿ ಆಗಲಿ, ಎಲ್ಲದಕ್ಕೂ ಮೆಹಂದಿ ಬೇಕೇ ಬೇಕು. ಅದು ಅಲ್ಲದೆ ಎಲ್ಲಿ ಅಚ್ಚುಕಟ್ಟಾಗಿರೋ ಮೆಹಂದಿ ಸಿಗ್ತದೆ? ಅದು ಏನೇನೋ ಬೆರೆಸಿರ್ತಾರಂತೆ. ಹೌದು ಅತ್ತೆ, ಪ್ಯೂರ್ ಮೆಹಂದಿ ಸಿಗಲ್ಲ. ಆ ಕೆಮಿಕಲು ಈ ಕೆಮಿಕಲು ಎಲ್ಲ ಹಾಕಿ ಇರ್ತಾರೆ, ಕೆಡಬಾರ್ದಲ್ಲ. ಆಮೇಲೆ ಬಣ್ಣ ಜಾಸ್ತಿ ಬರಲಿ ಅಂದ್ಬಿಟ್ಟು ಕೆಲವೊಂದು ಕೆಮಿಕಲ್ ಔಷಧಿಗಳನ್ನೂ ಹಾಕಿರ್ತಾರೆ. ಅದೆಲ್ಲ ಅಷ್ಟು ಚರ್ಮಕ್ಕೆ ಒಳ್ಳೇದಲ್ಲ. ತಲೆಗೂ ಅಷ್ಟೇ, ಅಂಗಡಿಲಿ ಸಿಗೋವಂಥ ಮೆಹಂದಿ ಪುಡಿಗಳನ್ನ ಹಾಕೋಬಿಟ್ರೆ ತಲೆ ಕೂದಲೆಲ್ಲ ಉದುರೋಗುತ್ತಂತೆ. ಹ್ಞೂನಮ್ಮ ಹ್ಞೂ, ನಮ್ಮ ಹಿಂದೆ ಕಡೆ ಮನೆ ಯಾವುದೋ ಒಂದು ಹುಡುಗಿ ಹಿಂಗೆ ಮೆಹಂದಿ ಸೊಪ್ಪು ತಂಪು ಅಂದ್ಬಿಟ್ಟು, ಅಲ್ಲ, ಮೆಹಂದಿ ಪುಡಿನ ತಂಪು ಅಂದ್ಬಿಟ್ಟು ನೀರಲ್ಲಿ ಕಲ್ಸ್ಬಿಟ್ಟು ಹಾಕೊಂಡಿತ್ತಂತೆ. ಬಣ್ಣನೂ ಕೆಂಪು ಕೆಂಪಗಿರ್ತದಲ್ಲ, ಒಂದ್ಸತಿ ಹಾಕಂತಂತೆ, ಕೂದಲೇನೋ ಕೆಂಪಗಾಯ್ತು. ಹಾಂ, ಸಖತ್ತಾಗೈತೆ ಅಂದ್ಬಿಟ್ಟು ಅದೇ ಅದೇ ರೂಢಿ ಮಾಡ್ಕೊಂಡು ಹೋಗೈತೆ. ಒಂದು 6 ತಿಂಗಳು 7 ತಿಂಗಳಲ್ಲಿ ಕೂಲೆಲ್ಲ ಉದ್ರಿ ಬೊಕ್ಕ ತಲೆ ಬೊಕ್ಕ ತಲೆ ಹಾಕಿ ಕೂತ್ಕೋದು ನೋಡು. ಹ್ಞೂ, ಅವ್ರ ಬಾಯಿ ಬಿದ್ದೋಗ ಅದು ಏನು ಬೆರೆಸಿದ್ರೋ ಏನೋ, ಬಂಗಾರದಂಗೆ ಇದ್ದಿದ್ದು ಕೂಲು ಎಲ್ಲ ಉದ್ರೋಯ್ತು. ಹೌದತ್ತೆ, ಅದಕ್ಕೆ ನಾನು ಆಳ ಮುಳ ಏನೂ ಹಚ್ಚಕ್ಕೋಗಲ್ಲ. ನೀವು ಮೆಹಂದಿ ಸೊಪ್ಪು ಕೊಟ್ರಲ್ಲ, ಇದನ್ನೇ ಹಚ್ಕೊಡ್ತೀನಿ. ಹ್ಞೂ, ಹಚ್ಕ ಹಚ್ಕ.
ರಮ್ಯಾ.
ಏನ್ರಿ?
ನಿಮ್ಮ ಅಕ್ಕ ಫೋನ್ ಮಾಡಿದ್ರು.
ಹೌದಾ, ಕಾವ್ಯ ಮಾಡಿದ್ಲಾ? ಏನು ವಿಷಯ ಅಂತೆ? ಪಾಪು ಆರಾಮಾಗಿದ್ಯಾ?
ಹ್ಞೂ, ಪಾಪು ಚೆನ್ನಾಗಿದೆಯಂತೆ. ಅದೇ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಅದೇ ಆ ಹೆಂಗಸು, ಅದೇ ಅವರು.
ಅದೇ ಶ್ರೀದೇವಿನಾ?
ಹ್ಞೂ ಹ್ಞೂ ಹ್ಞೂ, ಅವ್ರ ಜೊತೆ ಹೋಗ್ಬೇಕಂತ ಹೇಳಿದ್ದಲ್ಲ, ಅವ್ರು ಫೋನ್ ಮಾಡಿದ್ರಂತೆ.
ಯಾವತ್ತಾದ್ರೂ ಒಂದಿನ ಫ್ರೀ ಆದಾಗ ದೇವಸ್ಥಾನಕ್ಕೆ ಹೋಗಕ್ ಪ್ಲಾನ್ ಮಾಡ್ಬೇಕಂತೆ. ಹೋಗಿ ಮುಗಿಸ್ಕೊಂಡ್ ಬಂದ್ಬಿಡಿ, ಅತ್ತೆನೂ ಬರ್ತಾರಂತಲ್ಲ.
ಓ ಹೌದು ರೀ, ಮರ್ತೆ ಬಿಟ್ಟಿದ್ದೆ. ಕಾವೇರಿಗೂ ಹೇಳಬೇಕು. ಪಾಪ ಕಾವೇರಿಯವ್ರ ಅತ್ತೆನೂ ಗೊಣಗಾಡ್ತಿರ್ತಾರೆ. ಸರಿ ಇಲ್ಲ ಅಯ್ಯಮ್ಮ. ಕಾವೇರಿ, ನಾನು, ಶ್ರೀದೇವಿ, ಅಮ್ಮ ಇಷ್ಟು ಜನನ ಹೋಗಿ ಬರ್ತೀವಿ. ಹೌದೇನವ, ಗಂಗಮ್ಮನ ಮಾಡಕ್ ಹೋಗ್ತೀರಾ? ಹ್ಞೂ ಅತ್ತೆ, ಅಮ್ಮ ಹೇಳ್ತಾ ಇದ್ರು ಹೋಗಿ ಬನ್ನಿ ಎಲ್ಲ ಒಳ್ಳೇದಾಗುತ್ತೆ ಅಂತ. ಅದಕ್ಕೆ ಹೋಗಿ ಬರೋಣ ಅಂತ ಇದ್ದೀವಿ. ಆಯ್ತು ಹೇಳ್ರವ, ಹೋಗಿ ಬರ್ರಿ, ಆಗದೆಲ್ಲ ಒಳ್ಳೇದಕ್ಕೇನೆ. ಆ ತಾಯಿ ಶಕ್ತಿ ಅಂತಿಂತದಲ್ಲ. ನನಗೂ ರಂಗ ಹುಟ್ಟಿದ ಹಂಗೇನೆ. ನಾನು ಗಂಗಮ್ಮನ್ ಮಾಡಿದ್ಮೇಲೆ ರಂಗ ಹುಟ್ಟಿದ್ದು. ಹೌದಾ ಅತ್ತೆ? ಹೂನವ ಗಂಡ್ಮಗ ಬೇಕು ಅಂತ ಹೋಗಿ ಪೂಜೆ ಮಾಡಿದ್ದೆ, ಹಾಗೇನೆ ಹುಟ್ಟಿದ್ದು. ಶಕ್ತಿ ಅಂತಿದ್ದದಲ್ಲ ಆ ತಾಯ್ದು, ಹೋಗಿ ಮಾಡ್ಕೊಬರ್ರಿ. ನೋಡ್ಕೋಬೇಕಾರೆ ಒಂದು 3 ಸತಿ ಪೂಜೆ ಮಾಡ್ಕೊಂಡು ಬಂದ್ಮೇಲೆ ಅನ್ಕೊಂಡಿದ್ದಾಗಿಲ್ಲ ಅಂದ್ರೆ ಕೇಳು. ಸರಿ ಅತ್ತೆ, ಹಾಗಿದ್ರೆ ಇನ್ನೊಂದು 2-3 ದಿನದಲ್ಲಿ ಹೊರಟ್ಬಿಡ್ತೀವಿ. ಅದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡೋದು ಅಂತ ಒಂದ್ಸತಿ ಹೇಳ್ಕೊಟ್ರೆ ನೀವು. ಹೇಳ್ತೀನಿ, ನಿಮ್ಮ ಅಮ್ಮಂಗೂ ಗೊತ್ತಿರ್ತದೆ ಹೇಳವ, ನಿಮ್ಮ ಅಮ್ಮನೇ ಎಲ್ಲ ಹೇಳ್ಕೊಡ್ತಾರೆ. ಇಲ್ಲಿಂದ ಹೋಗ್ತಾ ಏನೇನು ತಗೋಬೇಕಂತ ಹೇಳ್ತೀನಿ, ತಗೊಂಡೋಗು.
ಕಾವೇರಿ, ಯಾಕೆ ಬಂದು ಇಲ್ಲಿ ನಿಂತ್ಕೊಂಡಿದ್ಯಾ?
ಇನ್ನೆಲ್ಲಿ ಹೋಗ್ಬೇಕಿತ್ತು?
ಥೂ, ನನ್ನ ಹಣೆ ಬರನೇ ಸರಿಯಿಲ್ಲ. ಅಲ್ಲ ಕಣೆ ಕಾವೇರಿ, ಅಲ್ಲ ಮನೆ ಎಲ್ಲ ಹುಡ್ಕಾಡ್ದೆ, ಮನೆ ವಿಷಯನ ರೋಡ್ ತರ್ಬೇಕು ಅನ್ಕೊಂಡಿದ್ಯಾ? ಈ ರೀತಿ ಬೀದಿಲಿ ಬಂದು ನಿಂತ್ಕೊಂಡ್ರೆ ಅಕ್ಕಪಕ್ಕದ ಏನ್ ಅನ್ಕೋತಾರೆ ಹೇಳು?
ಇನ್ನೇನು ಮಾಡಲಿ ಆಕಾಶ್, ನಿಮ್ಮ ಅತ್ತೆ ಮಗಳು ಬೇರೆ ಬಂದಿದ್ದಾಳೆ. ಅವಳಿನ ಹತ್ರ ಹೀಗೆಲ್ಲ ಮಾತಾಡೋದಕ್ಕೆ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಇದನ್ನೆಲ್ಲ ನನ್ನ ಕೈಲಿ ನೋಡೋಕ್ಕಾಗಲ್ಲ. ಅದು ಅಲ್ಲದೆ ನೀನು ಕೊಟ್ಟಿದ್ದ ಮರ್ಯಾದೆ ಇವತ್ತು ನನ್ನ ಜನ್ಮ ಪೂರ್ತಿ ನೆನ್ಸ್ಕೋಬೇಕು ಅಂತ ಮರ್ಯಾದೆ ಕೊಟ್ಟಿದ್ದೆ ಬಿಡು.
ಕಾವೇರಿ, ಕಾವೇರಿ, ಏನ್ ಒಳ್ಳೆ ಹುಚ್ಚುಚ್ಚಂಗ್ ಮಾತಾಡ್ತಿಲ್ಲ, ನಾನು ಏನ್ ಮಾಡಿದೆ?
ಮಾಡಿದ್ಯಲ್ಲ, ಕಟ್ಕೊಂಡಿರೋ ಹೆಂಡತಿಗಿಂತ ನಿನಗೆ ಸಂಬಂಧಿಕರೇ ಮುಖ್ಯ ಆಗೋಯ್ತು. ನನ್ನನ್ನು ಪ್ರೀತಿಸಿ ಮದುವೆ ಮಾಡ್ಕೊಂಡಿದ್ದಕ್ಕೇನಾ? ನಮ್ಮ ಅಣ್ಣ ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಿದ್ದ ಗೊತ್ತಾ? ನಾನು ಪ್ರೀತಿಸ್ತೇನೋ ಒಂದೇ ಒಂದು ಕಾರಣಕ್ಕೆ ಹಿಂದೆ ನೋಡಿಲ್ಲ ಮುಂದೆ ನೋಡಿಲ್ಲ, ನಿನಗೆ ಕೊಟ್ಟು ಮದುವೆ ಮಾಡ್ದ. ಆದರೆ ನನಗೆ ಈಗ ಅನಿಸ್ತಾ ಇದೆ ನಾನು ಮಾಡಿದ ತಪ್ಪೇನೋ ಅಂತ. ಎಲ್ಲೂ ನೆಮ್ಮದಿ ಇಲ್ಲ ನನಗೆ.
ಕಾವೇರಿ, ಇವಾಗ ಏನಾಯ್ತು ಅಂತ?
ಇನ್ನೂ ಏನಾಗಬೇಕು ಆಕಾಶ್? ಅವಳು ಪದೇ ಪದೇ ಬಂದು ನಮ್ಮ ಜೀವನಕ್ಕೆ ಎಷ್ಟು ತೊಂದರೆ ಮಾಡ್ತಿದ್ದಾಳೆ. ನಾನು ಆಕಾಶ್ನ ಇಷ್ಟಪಡ್ತೀನಿ, ಆಕಾಶ್ನೇ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾನೆ ಇರ್ತಾಳೆ. ನನಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಅವಳನ್ನ ಮನೆಯಿಂದ ಆಚೆ ಓಡ್ಸೋಕ್ಕಾಗ್ತಿಲ್ಲ ನಿನ್ನ ಕೈಲಿ. ನನಗಂತೂ ಸಾಕು ಸಾಕಾಗೋಗಿದೆ. ಇಲ್ಲಿ ಅತ್ತೆ ನೋಡಿದ್ರೆ ನನ್ನ ಮೇಲೆ ಯಾವಾಗಲೂ ಉರಿದು ಬೀಳ್ತಾರೆ. ಇಲ್ಲಿ ಯಾರೂ ಸಪೋರ್ಟ್ ಇಲ್ಲ.
ಅದಕ್ಕೆ ನಾನು ಏನ್ ಮಾಡ್ಬೇಕು ಇವಾಗ?
ನೀನೇನು ಮಾಡೋಕ್ಕಾಗುತ್ತೆ ಬಿಡು, ಎಲ್ಲ ಮುಗಿದೋಗಿದೆ. ನನ್ನ ಹಣೆ ಬರಕ್ಕೆ ಒಂದು ಮಗು ಕೂಡ ಆಗ್ತಿಲ್ಲ. ನನ್ನ ಹಣೆ ಬರನೇ ಸರಿ ಇಲ್ಲ. ನಾನು ಖುಷಿಯಾಗಿದ್ದಿದ್ದು ನಮ್ಮ ಅಣ್ಣನ ಹತ್ರ ಇದ್ದಾಗ ಮಾತ್ರ. ಈ ಮದುವೆ, ಈ ಸಂಸಾರ ಇವೆಲ್ಲ ಯಾಕೆ ಬೇಕು ಅನ್ಸ್ಬಿಟ್ಟಿದೆ.
ಕಾವೇರಿ, ತುಂಬಾ ಮಾತಾಡ್ತಿದ್ಯಾ ನೀನು, ನನಗೂ ನೋವಾಗ್ತಿದೆ ಇದರಿಂದ.
ನೋವಾಗುತ್ತಪ್ಪ, ನನಗೆ ನೋವಾಗೋದು ನಿನ್ಗೆ ಗೊತ್ತಾಗಲ್ವಾ? ನನ್ನ ಮನಸ್ಸು ಒಡೆದೋಗಿದೆ, ಅದು ನಿನಗೆ ಅರ್ಥ ಆಗಲ್ಲ.
ಇನ್ನ ನಿನ್ನ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ. ಕೋಪ ಮಾಡ್ಕೊಂಡಿರ್ತೀಯ ಅಂದ್ಬಿಟ್ಟು ಸಮಾಧಾನ ಮಾಡಕ್ಕಿಂತ ಬಂದ್ರೆ ನನಗೆ ಹರ್ಟ್ ಮಾಡ್ತಿದ್ಯಾ. ಇಷ್ಟೇ ನಾನು ನಿನ್ನ ಅರ್ಥ ಮಾಡ್ಕೊಂಡಿರೋದು.
ಯಾರನ್ನ ಅರ್ಥ ಮಾಡ್ಕೋಬೇಕೋ ಯಾರನ್ನ ಬಿಡಬೇಕೋ ನನಗೇನು ಗೊತ್ತಾಗ್ತಿಲ್ಲ ಆಕಾಶ್. ಒಂದಂತೂ ನಿಜ, ನನಗಂತೂ ಇಲ್ಲಿ ನೆಮ್ಮದಿ ಇಲ್ಲ. ಗಂಡನ ಜೊತೆ ಒಂದು 2 ನಿಮಿಷ ಆರಾಮಾಗಿ ಮಾತಾಡಂಗಿಲ್ಲ. ಸುಸ್ತಾಯ್ತು ಅಂತ ಒಂದು ಅರ್ಧ ಗಂಟೆ ಮಲ್ಕೊಳ್ಳೋ ಹಾಗಿಲ್ಲ. ದನದ ಥರ ಕತ್ತೆ ಥರ ಕೆಲಸ ಮಾಡು, ಬೈಸ್ಕೊ, ಕೆಲಸ ಮಾಡು, ಕುಗ್ಗಿಸ್ಕೊ, ಇದೇ ಆಗೋಗಿದೆ ನನಗೆ. ಎಷ್ಟು ದುಡ್ಡಿದ್ರೇನೋ ಆಸ್ತಿ ಇದ್ರೇನೋ ಇರೋದಕ್ಕೆ ನೆಮ್ಮದಿ ಬೇಕಲ್ವಾ?
ಕಾವೇರಿ, ಏನ್ ಮಾತಾಡ್ತಿದ್ಯಾ ನೀನು? ಹಂಗಾರೆ ನಿನ್ ನೆಮ್ಮದಿ ನಾನು ಕಿತ್ಕೊಂಡಿದ್ದೀನ?
ಯಾರು ಕಿತ್ಕೊಂಡಿದ್ದಾರೆ ಅನ್ನೋದಲ್ಲ, ಕಟ್ಕೊಂಡಿರೋ ಹೆಂಡತಿಗೆ ಯಾವ ರೀತಿ ಗೌರವ ಕೊಡಿಸ್ಬೇಕು ಅನ್ನೋದು ಮುಖ್ಯ. ನೀನು ಈ ರೀತಿ ಮಾತಾಡ್ದಂಗಿದ್ರೆ ಬೀದಿಲೋಗೋ ನಾಯಿ ಕೂಡ ಬೊಗಳುತ್ತೆ, ತಿಳ್ಕೊ ಆಕಾಶ್.
ಮಾವ ನೋಡ್ದ, ಮಾವ ನೋಡ್ದ, ಎಷ್ಟು ಕೊಬ್ಬು ಅವಳಿಗೆ. ಇವಾಗ್ಲಾದ್ರೂ ಅರ್ಥ ಆಯ್ತಾ ಮಾವ ನಿನಗೆ? ನೋಡು, ನೀನು ಇಷ್ಟಪಟ್ಟು ಹೋದೆ ಅವಳಿಂದೆ, ಅವಳು ಏನ್ ಮರ್ಯಾದೆ ಕೊಟ್ಲು ನಿನಗೆ? ಇದನ್ನೇ ಹೇಳೋದು, ನಾವು ಹಾಗೆ ಪ್ರೀತಿನ ಹುಡ್ಕೊಂಡು ಹೋಗ್ಬಾರ್ದು, ಬರೋ ಪ್ರೀತಿನ ಬಿಡಬಾರ್ದು ಅಂತ. ಈಗಲೂ ಕಾಲ ಮಿಂಚಿಲ್ಲ ಮಾವ, ನಾನು ನಿಂಗೋಸ್ಕರ ಕಾಯ್ತಿದ್ದೀನಿ, ಬಿಟ್ಟು ಬಿಡು ಅವಳನ್ನ. ನಿನಗೊಂದು ಸ್ವಲ್ಪನೂ ಪ್ರೀತಿ ಕೊಡ್ತಿಲ್ಲ ಅವಳು. ನಾನು ನೋಡಿದ್ನಲ್ಲ ಎಷ್ಟು ಮರ್ಯಾದೆ ಕೊಡ್ತಿದ್ದಾಳ ಅಂತ. ಅವಳಿಗೆ ನಿನ್ನಿಂದ ನೆಮ್ಮದಿನೇ ಇಲ್ವಂತೆ, ಅವಳು ಸುಖವಾಗೇ ಇಲ್ವಂತೆ. ಅವಳಿಗೆ ಅವ್ರ ಅಣ್ಣನ ಮನೇಲೇ ನೆಮ್ಮದಿ ಅಂತೆ, ಹೋಗಿ ಅಲ್ಲೇ ಇದ್ದು ಬಿಡ್ಲಿ. ಇಷ್ಟೆಲ್ಲ ಆದ್ಮೇಲೆ ಮಾವ ನಿನಗಿನ್ನೂ ಅವಳೇ ಬೇಕು ಅಂದ್ರೆ ಮುಂದೆ ತುಂಬಾ ಅನುಭವಿಸ್ತೀಯ. ನೋಡು ಮಾವ, ಯೋಚನೆ ಮಾಡು, ಸುಮ್ಮನೆ ನಿಂತ್ಕೋಬೇಡ.
ಭಾಗ್ಯ, ನನ್ನ ತಲೆ ಕೆಟ್ಟೋಗಿದೆ, ನಾನು ಸುಮ್ಮನೆ ಇರೋ ಬಿಟ್ಬಿಡು ನನ್ನ.
ಆಯ್ತು ಮಾವ, ಯೋಚನೆ ಮಾಡು. ಆದ್ರೆ ಹೋಗು ಮಾವ ಹೋಗು. ನಿನ್ನ ಮೈಂಡನ್ನ ಯಾವ ರೀತಿ ವಾಶ್ ಮಾಡ್ಬೇಕಂತ ನನಗೆ ಗೊತ್ತು. ಆದಷ್ಟು ಬೇಗ ನೀನು ನನ್ನವನಾಗೆ ಆಗ್ತೀಯ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದೇ ರೀತಿ ಹಾಲಿಗೆ ಹುಳಿ ಹಿಂಡದಂಗೆ ನಿಮ್ಮಿಬ್ಬರ ಪ್ರೀತಿ ಹುಳಿ ಹಿಂಡ್ತಾ ಇರ್ತೀನಿ. ಇದೇ ನನ್ನ ಮುಂದಿನ ಗುರಿ, ನನ್ನ ಆಕಾಶ್ ಮಾವನ ನಾನು ಮದುವೆ ಮಾಡ್ಕೊಳ್ಳೋದು. ಯಾವಳ ಯಾವಳ ಬಂದ್ಬಿಟ್ಟು ನನ್ನ ಮಾವನ್ ಕಿತ್ಕೊಂಡ್ಬಿಟ್ರೆ ನಾನು ಬಿಟ್ಬಿಡ್ತೀನ? No chance. ಈ ಕಾವೇರಿನೇ ತಾನಾಗೆ ಮಾವನ್ನ ಬಿಟ್ಟು ಹೋಗ್ಬೇಕು, ಆ ರೀತಿ ಮಾಡ್ಬೇಕಲ್ಲ ಉಪಾಯನ. ಇಲ್ಲೂ ಹುಳಿ ಹಿಂಡ್ತೀನಿ, ಅಲ್ಲೂ ಹುಳಿ ಹಿಂಡ್ತೀನಿ. ಆಗ ನಾನು ಮಾಡಿರೋ ಪ್ಲ್ಯಾನ್ ಚೆನ್ನಾಗೇ ವರ್ಕೌಟ್ ಆಗುತ್ತೆ. ಆಕಾಶ್ ಮಾವನ್ ಮದುವೆ ಮಾಡ್ಕೊಂಡ್ರೆ ಅಬ್ಬಬ್ಬ, 10 ಎಕರೆ ತೋಟ, 5-6 ಮನೆಗಳು, ಇನ್ನೂ ಏನೇನೋ ಇದೆ ಅವ್ರದ್ದು, ಎಲ್ಲನೂ ಅನುಭವಿಸ್ಬೋದು. ಅಷ್ಟು ಈಸಿಯಾಗಿ ಈ ಬಿಕಾರಿಗೆ ಅದನ್ನೆಲ್ಲ ಅನುಭವಿಸಕ್ ಬಿಟ್ಬಿಡ್ತೀನ? ಈ ಕಾವೇರಿಗೆ ನಾನು ಕೊಟ್ಟಿರೋ ಮಾತ್ರೆ ಚೆನ್ನಾಗೇ ವರ್ಕ್ ಆಗ್ತಿದೆ. 6 ತಿಂಗಳಿಗೆ ಒಂದ್ಸತಿ ಮಾತ್ರೆ ಕೊಟ್ರೆ 6 ತಿಂಗಳವರೆಗೂ ಅವಳು ಪ್ರೆಗ್ನೆಂಟ್ ಆಗಲ್ಲ. <laughs> ನನಗೂ ಇದೆ ಅಲ್ವಾ ಬೇಕಾಗಿರೋದು. ಯಾವುದಕ್ಕೂ ಇವತ್ತು ಒಂದು ಮಾತ್ರೆ ಹಾಕ್ಬಿಡ್ತೀನಿ, ಯಾರಿಗೊತ್ತು ಯಾವಾಗ ಬುಟ್ಟಿಗೆ ಹಾಕೊಳ್ಳೋ ಪ್ಲಾನ್ ಮಾಡ್ತಾಳೋ ಇವಳು. ಇವತ್ತೇ ಹೇಗಾದ್ರೂ ನೈಸ್ ಮಾಡಿ ಇವತ್ತು ರಾತ್ರಿ ಹಾಲು ಕೊಡ್ತೀನಿ. ಆ ಹಾಲಲ್ಲಿ ಮಾತ್ರೆ ಬೆರೆಸ್ತೀನಿ, ಕುಡಿಲಿ. ಆಮೇಲೆ ಇನ್ನೂ ಒಂದು 6 ತಿಂಗಳು ಅವಳಿಗೆ ಮಕ್ಕಳಾಗಲ್ಲ, ಪ್ರೆಗ್ನೆಂಟ್ ಆಗಲ್ಲ. ಆವಾಗ ಅತ್ತೆಗೂ ಸ್ವಲ್ಪ ಚಾಡಿ ಹಚ್ಚುತ್ತಾ ಇದ್ರೆ ಅತ್ತೆ ಆಕಾಶನ ತಲೆ ತಿಂತಾರೆ, ಆಕಾಶ್ ತಲೆ ಕೆಡುತ್ತೆ. ಆಕಾಶ್ ಕಾವೇರಿ ಹತ್ರ ಕೆಟ್ಟದಾಗ ನಡ್ಕೋತಾನೆ, ಕಾವೇರಿಗೂ ತಲೆ ಕೆಟ್ಟು ಮನೆ ಬಿಟ್ಟು ಹೋಗ್ತಾಳೆ. ಇಷ್ಟು ಪ್ಲಾನ್ ನಡೆದ್ಬಿಟ್ರೆ ನನ್ನ ಕೆಲಸ ಮುಗಿದ ಹಾಗೆ. ಇದನ್ನ ಆದಷ್ಟು ಬೇಗ ಮುಗಿಸ್ಬೇಕು.
ಏನಪ್ಪ ರಾಮು, ಆರಾಮ?
ಹ್ಞೂ ತಾತ, ಆರಾಮಾಗಿದ್ದೀನಿ. ಯಾಕೆ ಹಿಂಗೆ ಓಡಾಡ್ತಿದ್ದೀರಾ? ಮನೇಲಿ ಆರಾಮಾಗಿರೋದಲ್ವಾ?
ಅಯ್ಯೋ, ಮನೇಲಿ ಕೂತು ಕೂತು ಕಾಲೆಲ್ಲ ಇಟ್ಕೊಂಡಂಗ ಆಗ್ಬಿಟ್ಟಿದ್ವಪ್ಪ. ಸ್ವಲ್ಪ ಅಡ್ಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೆಣ್ಮಗ ಆಯ್ತಂತೆ, ಮಗ ಹೆಂಗೈತಪ್ಪ?
ಚೆನ್ನಾಗಿದ್ದಾಳೆ ತಾತ, ನನ್ನ ಮಗಳು ಮಹಾಲಕ್ಷ್ಮಿ ಇದ್ದಂಗಿದ್ದಾಳೆ, ಸೇಮ್ ನಮ್ಮ ಅಮ್ಮನ ಥರನೇ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಅಂದಾಗೆ ರಾಮು, ಒಂದ್ ವಿಷಯ ಹೇಳ್ಬೇಕಿತ್ತು. ಅಲ್ಲ ಕಣಪ್ಪ, ಕಾವೇರಿ ನಿನ್ ತಂಗಿ ಚೆನ್ನಾಗವಳ?
ಹ್ಞೂ ತಾತ, ಚೆನ್ನಾಗಿದ್ದಾಳೆ. ಆಕಾಶ್ ತುಂಬ ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಒಳ್ಳೆ ಗಂಡನೇ ಸಿಕ್ಕಿದ್ದಾನೆ.
ಒಳ್ಳೆ ಗಂಡನೇ ಸಿಕ್ಕಿರ್ಬೋದಪ್ಪ, ಗಂಡಂದೇನ್ ಎರಡು ಮಾತಿಲ್ಲ ಬಿಡು. ಆದ್ರೆ ಅವ್ರ ತಾಯಿ ಕಾವೇರಿಯರ ಅತ್ತೆ ಬಾಳ ಕಿರುಕುಳ ಕೊಡ್ತಾಳಂತೆ.
ಅದು ಹಂಗೇನಿಲ್ವಲ್ಲ?
ಇದ್ಯಪ್ಪ ಇದೆ, ಹೆಂಗೋ ಕಿವಿಗ್ ಬಿತ್ತು. ಒಂದ್ಸರಿ ಹೋಗಿ ವಿಚಾರಿಸಿದ್ರೆ ಸರಿ ಇತ್ತಪ್ಪ. ಮದ್ವೆ ಮಾಡ್ಕೊಟ್ವಿ ಅಂತ ಹೆಣ್ಮಕ್ಳನ್ನ ಕೈ ತೊಳ್ಕೊಳಕ್ಕಾಗುತ್ತಾ? ಅವ್ರ ಕಷ್ಟ ಸುಖ ಏನಂತ ಕೇಳ್ಬೇಕಲ್ವೇನಪ್ಪ? ನಿನಗೇನೋ ಒಂದ್ ಮಗು ಅಂತ ಆಯ್ತು, ಅಲ್ಲಿ ಕಾವೇರಿ ಪರಿಸ್ಥಿತಿ ಒಂದ್ಸರಿ ನೋಡಪ್ಪ. ಇನ್ನು ಏನೂ ಇಲ್ಲ ಅಂತ ಅವ್ರ ಅತ್ತೆ ಯಾವಾಗಲೂ ಚುಚ್ಚು ಮಾತಾಡ್ತಿರ್ತಾಳಂತೆ.
ಹೌದಾ? ಅಲ್ಲ ತಾತ, ಕಾವೇರಿ ನನ್ನ ಹತ್ರ ಇದ್ರ ಬಗ್ಗೆ ಏನೂ ಹೇಳಲಿಲ್ಲ.
ಹೆಣ್ಮಕ್ಳು ಎಲ್ಲಪ್ಪ ಹೇಳ್ತಾರೆ, ನಾವೇ ಕೆಲವೊಂದನ್ನ ಅರ್ಥ ಮಾಡ್ಕೋಬೇಕು. ನಾನು ಅದಕ್ಕೆ ಹೇಳೋಣ ಅಂತ ಬಂದೆ, ಒಂದ್ಸತಿ ನೋಡಪ್ಪ.
ಸರಿ ತಾತ, ವಿಚಾರಿಸ್ತೀನಿ.
ಸರಿನಪ್ಪ, ಬರ್ತೀನಿ.
ಏನಿದು ಈ ತಾತ ಹಿಂಗೆ ಹೇಳ್ತಿದ್ದಾರಲ್ಲ? ಅಂದ್ರೆ ನಮ್ಮ ಕಾವೇರಿ ಚೆನ್ನಾಗಿಲ್ವಾ? ಎಲ್ಲನೂ ಮುಚ್ಚಿಡ್ತಿದ್ದಾಳ? ಏನು ಮಾಡಲಿ ನಾನೀಗ?
ಫ್ರೆಂಡ್ಸ್, ಇವತ್ತಿನ ಅವಳಿ ಜೋಡಿ ಅಕ್ಕ ತಂಗಿರ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಿರೋದ್ರಿಂದ ದಯವಿಟ್ಟು ಹಳೆ ವೀಡಿಯೋಸ್ ಯಾರ್ಯಾರ ನೋಡ್ಕೊ ಬಂದಿಲ್ಲ, ನೋಡ್ಕೊಂಡು ಬನ್ನಿ. ಹಾಗೆ ಫ್ರೆಂಡ್ಸ್, ಮಧ್ಯೆ ಮಧ್ಯೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿರ್ಬೋದು, ದಯವಿಟ್ಟು ಕ್ಷಮಿಸಿ. ಮಗು ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಅದು ಇದು ಆ ಡಿಸ್ಟರ್ಬೆನ್ಸ್ ಆಗ್ತಿದೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನನ್ನ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.